ಈ ಊರಲ್ಲಿ ನನಗೆ ಯಾವನಾದರೂ ಏನಾದರೂ ಅಂದರೆ ಅವರ ಪ್ರಾಣ ತೆಗೆಯುವ ಯಮರಾಜ. ಲೇ ಧರ್ಮಗೆಟ್ಟ ಧರ್ಮ್ಯ, ಜೋಡೆತ್ತಿನ ಗಾಡಿಯ ಸ್ಪರ್ಧೆಯಲ್ಲಿ ನನ್ನ ಬಲಗೈ ಬಂಟನನ್ನು ಸೋಲಿಸಿ ಜಯ ಸಾಧಿಸಿದರೆ ನಾನು ಸುಮ್ಮನಿರುತ್ತೇನೆಂದು ತಿಳಿದುಕೊಂಡ್ರವೇನೋ ಹರಾಮ್ ಕೋರನ ಮಗನೇ. ಅದೇ ಸೇಡಿನ ಸಾಗರದಲ್ಲಿ ಸಂಚರಿಸುವ ನಿನ್ನ ತಮ್ಮನ ಹೆಂಡತಿಯನ್ನು ನನ್ನ ರಂಡೆಯನ್ನಾಗಿ ಮಾಡಿಕೊಂಡು ನನ್ನ ಹೆಸರು ನರ ವ್ಯಾಘ್ರ ನಂಜೇಗೌಡನೇ ಅಲ್ಲ ಎಂದು ನಾನು ಈ ಊರಿಗೆ ಕೌಲಿಟ್ಟೆನು. ಒಂದೇ ನನ್ನ ಕಣ್ಣೋಟದಲ್ಲಿ ಕವಿದು ಕುಳಿತಳು ಸರೋಜ. ಸುಂದರವಾದ ಹೆಣ್ಣು, ಹೆಣ್ಣಿಗೆ ತಕ್ಕ ರೂಪ. ಯೌವನದಿಂದ ತುಂಬಿ ತುಳುಕುತ್ತಿರುವವರ ರೋಮಾಂಗಾಂಗಗಳನ್ನು ನೋಡಿದಾಗ ಪುಟಿದೇಳುತ್ತಿವೆ ನನ್ನ ಕಾಮದಲೆಗಳು. ಅವನಿಗಳಿಗೆ ಅವನಿ ಕೊಟ್ಟಾಗಿ ಅವಳನ್ನು ನಿಲ್ಲಿಸಿ ಫಲವತ್ತಾದ ಭೂಮಿಯವಳನ್ನಾಗಿಸದಿದ್ದರೆ ನನ್ನ ಹೆಸರು ನಂಜೇಗೌಡನೇ ಅಲ್ಲ. ದೇವಲೋಕದಲ್ಲಿ ದೇವತೆಗಳ ಮನಸ್ಸನ್ನು ಗೆದ್ದವನು ಇಂದ್ರ, ಈಶ್ವರ ಲೋಕದಲ್ಲಿ ಸುರ ಸುಂದರಿಯರ ಮನಸ್ಸನ್ನು ಗೆದ್ದವನು ಅಸುರ. ನಾಗರ ಹಾವಿನ ಹುತ್ತದಲ್ಲಿರುವ ಹಾವಿಗೆ ವಿಷ ಸುರಿದರು ಹಲ್ಲಲ್ಲಿರುವ ವಿಷ ಕಡಿಮೆಯಾಗೋದಿಲ್ಲ. ಈ ನಂಜೇಗೌಡನ ಮುಂದೆ ಎಷ್ಟೇ ಒಣಕಿನ ಮಾತು ಮಾತನಾಡಿದರೆ ಎದೆಯಲ್ಲಿ ತುಂಬಿಕೊಂಡಿರುವ ದ್ವೇಷ ಕಡಿಮೆಯಾಗೋದಿಲ್ಲ. ಲೇ ಸೆಟ್ಟಿ, ಲೇ ತಿರ್ಸೆಟ್ಟಿ,
ಯಾಕ್ರಿ ಅಪ್ಪ ಸಾವ್ಕಾರ, ಯಾರನ್ನ ರಸ್ತಾದ ಬೇಕು ಅಂತ ನಿಂತಿರಲ್ಲ ಯಾಕ?
ಬೇರೆ ಯಾರು ಅಲ್ಲ ತಿರ್ಸೆಟ್ಟಿ, ನನಗೆ ಅವಮಾನ ಮಾಡಿದ ಧರ್ಮರಾಜನ ತಮ್ಮನನ್ನು.
ಹೌದ್ರಿ?
ತಪ್ಪು ಮಾಡಿದ್ದಾರೆ ತಿರ್ಸೆಟ್ಟಿ, ತಪ್ಪು ಮಾಡಿದ್ದಾರೆ. ಪ್ರತಿ ಸಾರಿ ನಾವೇ ನಮ್ಮೂರಿನ ಜಾತ್ರೆಯಲ್ಲಿ ಜೋಡೆತ್ತಿನ ಗಾಡಿಯ ಸ್ಪರ್ಧೆಯಲ್ಲಿ ಗೆಲುವು ಸಾಧಿಸುತ್ತಿರುವಾಗ ಎಂದು ನನ್ನ ಬಲಗೈ ಬಂಟನನ್ನು ಸೋಲಿಸಿ ತಪ್ಪು ಮಾಡಿದ್ದಾರೆ ಆ ಬಡ ಗೋಣಿ ಎಂದು ಅವರ ಬಾಳೆ ತೋಟವನ್ನು ಹಾಳು ಮಾಡಲು ನನ್ನ ಬಲಗೈ ಬಂಟ ಮಾರಿಗುಡಿಯನ್ನು ಕಳಿಸಿರುವೆ.
ಆತ ಆತ ಆತ್ರ.
ಹಲೋ, ಹೆಂಗ ಅರ್ಥ ಆಗ್ಲಿಲ್ಲ, ಅರ್ಥ ಆಗ್ಲಿಲ್ಲ ನನಗ.
ಅಣ್ಣ, ನಾನು ಸ್ವಲ್ಪ ಹೊರಗಡೆ ಸುತ್ತಾಡ್ಕೊಂಡ್ ಬರ್ಬೇಕು, ಅದಕ್ಕೆ ನನಗೆ ಸ್ವಲ್ಪ ಹಣ ಬೇಕಾಗಿತ್ತು.
ಒಂದು ನೂರ ಐವತ್ತು ಎಕರೆ ಆಸ್ತಿಗೆ ನೀಡಿ ಒಡತಿಯಾಗಿರುವಾಗ ಅದಕ್ಕೇಗೆ ಸಂಕೋಚ ಪಡುತ್ತಿರುವಿ ತಂಗಿ? ಹಾ, ತೆಗೆದುಕೋ ಹತ್ತು ಸಾವಿರ.
ಸರಿ ಅಣ್ಣ, ನಾನೇನು ಹೋಗ್ ಬರ್ತೀನಿ.
ಆಯ್ತು ಸುವರ್ಣ, ಹೋಗಿ ಬಾ.
ಅಲ್ರಿ ಜನರ, ಇಷ್ಟೊಂದು ಆಸ್ತಿ ನಿಮ್ಮ ಹೆಸರು ಬಿಟ್ಟು ಸೋರ ಹೆಸರು ಬಿಟ್ಟಿಲ್ಲ ಯಾಕ?
ನೋಡು ತಿರ್ಸೆಟ್ಟಿ, ನಾನು ಕೆಟ್ಟವನಾಗುತ್ತೇನೆಂದು ತಿಳಿದು ನನ್ನ ತಂದೆ ನನ್ನ ತಂಗಿ ಹೆಸರಿಗೆ ಆಸ್ತಿ ಬರೆದಿಟ್ಟು ಸತ್ತು ಹೋದ.
ಹೌದ್ರ, ನಮಗಿದು ಅರ್ಥನ ಹತ್ಲಿಲ್ಲ, ಬರೀ ಅರ್ಥ ಹತ್ಲಿಲ್ಲ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಹರ ಹರ ಹರನೆಂದು ವರ ಕೇಳಲು ಹೋದ್ರೆ ಏನೆಂದು ವರ ಕೊಟ್ಟ? ಯೋಗಿಗೆ ಭಕ್ತಿ ಕೊಟ್ಟ, ಯೋಗಿಗೆ ಮುಕ್ತಿ ಕೊಟ್ಟ, ಯೋಗಿಗೆ ಜಗ್ತಿ ಕೊಟ್ಟ. ಆದ್ರೆ ನನಗೇನ್ ಕೊಟ್ಟ ಈ ಹರ? ನೀನು ಕಲ್ಲಿನ ಗರ್ಭಗುಡಿಯಿಂದ ಬಂದಿರಬಹುದು, ಆದರೆ ನಾನು ನನ್ನ ತಾಯಿಯ ಗರ್ಭಗುಡಿಯಿಂದ ಬಂದವನು. ಈ ಹರ, ನೀನು ಹಣೆ ಮೇಲೆ ಈ ಬುತ್ತಿ ಹಚ್ಚಿ ಕೈಯಲ್ಲಿ ಡಮುರ ಹಿಡಿದು ಈ ಸ್ಮಶಾನದಲ್ಲಿ ಬರುವ ಶತ್ರುಗಳ ರುಂಡ ಕಡಿದು ಅದೇ ಸ್ಮಶಾನದಲ್ಲಿ ಸ್ನಾನ ಮಾಡುವ ನಾನು ರುದ್ರ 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 ತಾಂಡವ ನಾನು. ಈ ಬೀದಿಯಲ್ಲಿ ಒಂದು ಹೆಣ್ಣು ಸೃಷ್ಟಿ ಮಾಡಿ ಆ ಹೆಣ್ಣಿಗೆ ಆದಿಶಕ್ತಿ ಪರಾಶಕ್ತಿ ಅಂತ ಹೆಸರಿಟ್ಟೆ. ಅಂತ ಹೆಣ್ಣಿನಿಂದಲೇ ನನ್ನ ಮನುಷ್ಯಾಸನ, ಅಂತ ಹೆಣ್ಣಿನಿಂದಲೇ ನನ್ನ ದುರ್ಗಾ ಶಾಸನ. ನಾಣ ಅಂತ ಮೇರವ್ರಿಗೆ ಈ ನಾಟಕದಲ್ಲಿ ದಾರಿದೀಪ ಆಗ್ಬೇಕು. ಪ್ರೀತಿ ಪ್ರೇಮ ಅಂತ ಮೋಸ ಮಾಡೋ ಹುಡುಗಿಯರಿಗೆಲ್ಲ ಈ ನನ್ನ ಪಾತ್ರ ಎಂದು ತಕ್ಕ ಉತ್ತರ ಕೊಡಬೇಕು.
ಊರಿಗೊಬ್ಬ ನಮ್ಮ ಗೌಡ್ರಿರ್ಬೇಕು, ಊರಿಗೊಬ್ಬ ನಾಟಕಕ್ಕೆ ಒಬ್ಬ ವಿಲನ್ ಇರ್ಬೇಕು, ಅದು ನಾನಾಗಿರ್ಬೇಕು. ಸಿಲ್ಲಿ ಆಟಕ್ಕೆಲ್ಲ ಸೋಲೆ ಮಾತೇ ಇಲ್ಲ. ನಾನು ಬರೀ ಪಕ್ಕ ಲೋಕಲ್ ವಿಲನ್. ಈ ಮಲಗಾನ್ ಹುಡುಗ ಆಸಂಗಿ ಒಳಗ ನಾಟಕ ಮಾಡ್ಯಾನಂದ್ರ ಊರಿ ಜಾತ್ರೆಗೆ ಬಂದ್ ಹುಡುಗಿಯರ ಮನಸ್ಸು ತಕ ತೈ ತಕ ತೈ ಅಂತ ಕುಣಿತಿರ್ಬೇಕು. ದಣಿ, ನೀವ್ ಹೇಳಿದ ಹಾಗೆ ಬಡಬಿಕಾರಿ ಧರ್ಮರಾಜನ ಬಾಳೆ ತೋಟವನ್ನು ಕತ್ತರಿಸಿ ಬಂದೆ.
ಶಬಾಷ್ ಮಾರಿಗುಡಿ, ಶಬಾಷ್, ಒಳ್ಳೆಯ ಕೆಲಸವನ್ನೇ ಮಾಡಿದ್ಯಾ. ಹೆಣ್ಣು ಮೇಲೆ ಹಾರಿಸಬೇಕು ಆ ವೈರಿಗಳ ರುಂಡ.
Okay boss, okay. ಗಂಡು ಬಲಿ ಪುಂಡು ಹುಲಿಯಾಗಿ ನಮ್ಮ ವೈರಿಗಳ ರುಂಡ ಹಾರಿಸಿ ಈ ಭೂಮಂಡಲದಲ್ಲಿ ತೋರಣ ಕಟ್ಟದಿದ್ದರ ನನ್ನ ಹೆಸರು ಮಾರಿ ಗುಡಿನೇ.
ಚಂದ್ರ ಕೌಡು ಅಟ್ಟ ಅಲ್ರಿ ಅಪ್ಪ ಅವ್ರ ಸೊಂಡ ಕಡಿ ಸೊಟ್ಟ ಸೊಟ್ಟ.
ಮತ್ತೇನು ಸಂಚು ಮಾಡಿ ಹೊಂಚು ಹಾಕಲು ಬಂದಿರುವೆ?
ಛೇ ಛೇ ಛೇ, ಹಾಗೇನಿಲ್ಲ ಗೌಡ್ರೆ. ನಿಮ್ಮ ಆಳ ಮಕ್ಕಳು ನಮ್ಮ ಬಾಳಿ ತೋಟವನ್ನು ಹಾಳು ಮಾಡಿದ್ದಾರೆ. ಅದಕ್ಕೆ ಪರಿಹಾರ ಕೊಟ್ಟು ಪುಣ್ಯ ಕಟ್ಕೋ ಗೌಡ.
ಪರಿಹಾರ? ನಿಮ್ಮಂತ ಪರದೇಶಿಗಳಿಗೆ ಈ ಸಾಹುಕಾರ ಕೊಡೋದಿಲ್ಲ ಪರಿಹಾರ. ಲೇ ಸತ್ತ ಮೇಲೆ ನಿನಗೆ ಸರಕಾರ ಕೊಡುತ್ತದೆ ಪರಿಹಾರ.
ಸರಕಾರ, ಇಡೀ ಸರ್ಕಾರವನ್ನು ನಡಗಿಸುವ ಸರದಾರನನ್ನು ನಿನ್ನ ಕೈಯಲ್ಲಿ ಇಟ್ಟುಕೊಂಡು ರೈತರಿಗೆ ಸೇರಬೇಕಾದ ಪರಿಹಾರ ಹಣವನ್ನು ಎತ್ತಿ ಹಾಕಿ ಮೆರೆತಿರುವಾಗ ಸುಮ್ಮನೆ ನನ್ನ ಪರಿಹಾರ ಕೊಟ್ಟರು ಸರಿ, ಇಲ್ಲವಾದರೆ ಮುಂದೆ ನೋಡಿಕೋ ನಿನ್ನ ಜೀವನದ ಗತಿ.
ಜೀವನದ ಗತಿ. ಜೀವನದ ಮೇಲೆ ಔಸಿ ಇಟ್ಟುಕೊಂಡು ಹೇಸಿ ಜೀವನ ಸಾಗಿಸುವ ಸಾಹುಕಾರ ನಾನಲ್ಲಲೇ. ಲೇ ಗಜೇಂದ್ರ, ಜೋಡೆತ್ತಿನ ಗೋಡಿಯ ಸ್ಪರ್ಧೆಯಲ್ಲಿ ನಮ್ಮನ್ನು ಸೋಲಿಸಿ ನೀಜೆಯ ಸೋದಿಸಿದರೆ ನಾನು ಸುಮ್ಮನಿರುತ್ತೇನೆ ಎಂದು ತಿಳಿದುಕೊಂಡಿರುವೇನೋ ಹರಾಮ್ ಕೋರ್ ನನ್ನ ಮಗನೇ.
ನಿನ್ನ ಬೋಳೆ ತೋಟವನ್ನು ಕತ್ತರಿಸಿದಂತೆ ನಿನ್ನನ್ನು ಕತ್ತರಿಸುವ ಖಳನಾಯಕ ನಾನಾಗುವೆ, ಎಚ್ಚರ.
ಲೇ ಗೌಡ, ನನಗೆ ಎಚ್ಚರ ಹೇಳುವ ಹುಚ್ಚ ಗೌಡ, ನೀನೊಬ್ಬ ದೊಡ್ಡ ಸಾಹುಕಾರ ಅಂತ ತಿಳಿದು ಸ್ವಲ ಹೊಡೆದು ಹೋಗುವ ಜಾತಿ ನನ್ನದಲ್ಲ. ನನ್ನನ್ನು ಕತ್ತರಿಸುವ ಕಳನಾಯಕ ನೀನಾದ್ರೆ ನಿಮ್ಮಂತ ಬಂಡ ಶ್ರೀಮಂತ ರುಂಡ ಹಾರಿಸುವ ಪುಂಡ ಹುಲಿ ನಾನು.
ಪುಂಡ ಹುಲಿ, ಪುಂಡ ಹುಲಿ ಎಂದು ಗಂಡುಗೂಡಲಿ ತೋರಿಸಿದರೆ ನಾವಿನ ಚಂಡರಂತೆ ಓಡಿ ಹೋಗುತ್ತೇವೆ ಎಂದು ತಿಳಿದುಕೊಂಡಿರುವೇನೋ ಬೊಂಡ ಬಡ್ಡಿಯ ಮಗನೇ? ನಿನ್ನೆದೆಗೆ ಗೊಂಡು ಹಾಕುವ ಗಂಡುಗಲಿ ಕಾಣೋ ನಾನು.
ಲೇ ಗೌಡ, ಹಿಂಡ ಹುಲಿಗಳ ಹಾಲ ಕುಡಿದು ಈ ಗಂಡು ಹುಲಿ ನಡಗುವ ಗಂಡು ಹುಲಿಯಲ್ಲ ಈ ಗಜೇಂದ್ರ.